ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದನ ಅಮ್ಮನ ಒಡವೆ ಬಿಡಿಸ್ಬೇಕು ಅಂತ ಹೇಳಿ ವಿಕ್ರಮ್ ವೇದನ ಕರ್ಕೊಂಡು ಪಪ್ಪನ ಹತ್ರ ಹೋಗ್ತಾನೆ. ಆದರೆ ವಿಕ್ರಮ್ ಪಪ್ಪ, ನೀನು ಎಷ್ಟು ಹಣಕ್ಕೆ ಒಡವೆನ ಇಟ್ಟಿದ್ಯೋ ಅಷ್ಟು ಹಣಕ್ಕೆ ಕೊಡಲಿಕ್ಕೆ ಆಗೋದಿಲ್ಲ, ನಾವು ಅದನ್ನು ಬಿಡಿಸ್ಕೊಂಡು ಬಂದಾಯಿತು. ಆದರೆ ಇವಾಗ ನಿನಗೆ ಅದೇ ಚಿನ್ನ ಬೇಕು ಅಂತ ಅನಿಸಿದರೆ ಇವಾಗಿನ ಚಿನ್ನದ ರೇಟು ಎಷ್ಟಿದೆ ಅಷ್ಟು ಹಣ ಕೊಟ್ಟು ನೀನು ಒಡವೆನ ಬಿಡಿಸ್ಕೊಂಡು ಹೋಗು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಆಯ್ತು ಸರಿ, ಅದೇ ನಿಮ್ಮ ಮಾತಾದರೆ ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿ ವಿಕ್ರಮ್ ವಿಕ್ರಮ್ ಜೊತೆ ಬರ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ನಾನು ನಿನಗೆ ಸಹಾಯ ಮಾಡ್ತೀನಿ, ನನ್ನ ಹಣ ನೀನು ತಗೋ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನನ್ನ ಸ್ವಾಭಿಮಾನದ ಬಗ್ಗೆ ಗೊತ್ತಲ್ವ ವಿಕ್ರಮ್ ನಿನಗೆ, ನಾನು ಯಾರ ಹಣನೂ ತಗೊಳ್ಳೋದಿಲ್ಲ, ಅದರಲ್ಲೂ ನೀನು ಇಷ್ಟರೊಳಗೆ ಮಾಡಿದ ಸಹಾಯನೇ ಬೆಟ್ಟದಷ್ಟು ಇದೆ, ಆ ಋಣನ ತೀರಿಸಲಿಕ್ಕೆ ನನಗೆ ಸದ್ಯಕ್ಕೆ ಆಗೋದಿಲ್ಲ. ಇವಾಗ ನಮ್ಮ ಮನೆಯಲ್ಲಿ ಸ್ವಲ್ಪ ಹಣ ಇದೆ, ಆ ಹಣನ ತಗೊಂಡು ಬಂದು ನಾನು ಒಡವೆನ ಬಿಡಿಸ್ಕೊಳ್ತೀನಿ, ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ವೇದ ಮನೆಗೆ ಹೋಗಿ ನೋಡಿದಾಗ ದೇವಕಿ ಆಲ್ರೆಡಿ ವೇದನ ಗೋಡ್ರೇಜ್ನಲ್ಲಿರುವ ಹಣನ ತೆಗೆದು ಚಿ ಒಡವೆನ ಬಿಡಿಸ್ಕೊಂಡು ಬರಬೇಕು ಅಂತ ಹೇಳಿ ಹೋಗಿರ್ತಾಳೆ. ವೇದ ಹಣ ಎಲ್ಲೋಯ್ತು ಅಂತ ಹೇಳಿ ತುಂಬಾನೇ ಟೆನ್ಷನ್ ಮಾಡಿಕೊಂಡು ಗಾಬರಿಯಿಂದ ಎಲ್ಲ ಕಡೆ ಹುಡುಕ್ತಾಳೆ. ಆದ್ರೆ ಅವಳಿಗೆ ಹಣ ಸಿಗದೆ ಇರುವಾಗ ಮತ್ತೆ ಟೆನ್ಷನ್ ನಲ್ಲಿ ಅಂಗಡಿಗೆ ಹೋಗ್ತಾಳೆ. ಆವಾಗ ಲಿಖಿತ ವೇದನ ಕೇಳ್ತಾಳೆ, ಯಾಕೆ ವೇದ ತುಂಬಾನೇ ಗಾಬರಿಯಲ್ಲಿದ್ದ ಇದೆಯಾ, ತುಂಬಾನೇ ಟೆನ್ಷನ್ ಅಲ್ಲಿ ಇದೆಯಲ್ಲ ಯಾಕೆ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಲಿಖಿತ ಇವತ್ತು ಎಷ್ಟು ಹಣ ವ್ಯಾಪಾರ ಆಗಿದೆ ಅಂತ ಕೇಳಿದಾಗ ಲಿಖಿತ ಹೇಳ್ತಾಳೆ ಆರು ಸಾವಿರ ವೇದ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹೌದಾ ಅಷ್ಟೇನಾ, ಹಾಗಾದ್ರೆ ಅಮ್ಮನ ಒಡವೆನ ನಾನು ಹೇಗೆ ಬಿಡಿಸ್ಕೊಳ್ಳಿ, ಈ ಹಣ ನನಗೆ ಎಲ್ಲೂ ಸಾಕಾಗುವುದಿಲ್ಲ, ಮನೆಯಲ್ಲಿ ಇಟ್ಟ ಹಣನೂ ಕೂಡ ಕಾಣಿಸ್ತಾ ಇಲ್ಲ, ಎಲ್ಲಿ ಏನಾಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಆ ಹಣ ಎಲ್ಲಿದೆ ಅಂತ ಹೇಳಿ ನನಗೆ ಗೊತ್ತು, ನಿಮ್ಮನೇಲಿ ಬಡ್ಡಿ ಇದ್ದಾರಲ್ಲ ಅವರೇ ನಿನ್ನ ಹಣನ ತಗೊಂಡೋಗಿ ನಿಮ್ಮ ಒಡವೆನ ಬಿಡಿಸ್ಕೊಂಡು ಬಂದಿದ್ದಾರೆ ಅಂತ ಹೇಳಿದಾಗ ವೇದನಿಗೆ ಆಶ್ಚರ್ಯ ಆಗಿ ಏನು ಹೇಳ್ತಿದ್ಯಾ ವಿಕ್ರಮ್ ನೀನು ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಪಪ್ಪನ ಹತ್ರ ಇರುವ ನಿಮ್ಮ ಅಮ್ಮನ ಒಡವೆನ ನಿಮ್ಮ ಚಿಕ್ಕಮ್ಮ ಬಿಡಿಸ್ಕೊಂಡು ಹೋಗಿ ಆಯಿತು ಅಂತ ಹೇಳಿದಾಗ ವೇದ ಯಾಕಿರ್ಬೋದು, ದೇ ಚಿಕ್ಕಮ್ಮ ಯಾಕೆ ಅಮ್ಮನ ಒಡವೆನ ಬಿಡಿಸ್ಕೊಂಡು ಹೋಗಿರ್ಬೋದು, ಮತ್ತೆ ಏನೋ ರಾಧಾಂತ ಮಾಡ್ತಾರೆ ಅಥವಾ ಅಮ್ಮನ ಒಡವೆನ ಅವರೇ ಇಟ್ಕೊಳ್ಬೋದು ಅಂತ ಹೇಳಿ ಮತ್ತೆ ಟೆನ್ಷನಲ್ಲಿ ಮನೆಗೆ ಓಡ್ತಾಳೆ. ಮನೆಗೆ ಹೋಗಿ ಚಿಕ್ಕಮ್ಮ ಒಡವೆಯಲ್ಲಿ ಅಂತ ಕೇಳ್ತಾಳೆ. ಆವಾಗ ದೇವಕಿ ಬಂದು ಒಡವೆನ ಕೊಡ್ತಾಳೆ, ಆದರೆ ಕಂಡೀಷನನ್ನು ಹಾಕ್ತಾಳೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.